ನಮಸ್ಕಾರ, welcome to Yoyo Kannada. ayodhya ಯಲ್ಲಿ 500 ವರ್ಷಗಳ ನಂತರ ಬಾಲರಾಮನ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗಿದೆ. 22 ಜನವರಿ 2024 ಮಧ್ಯಾಹ್ನ 12:29 ಅಭಿಜಿತ ಲಗ್ನದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಜರುಗಿತು. ಪ್ರಾಣ ಪ್ರತಿಷ್ಠಾಪನೆ ಬಳಿಕ ಬಾಲರಾಮನ ವಸ್ತ್ರ, ವಜ್ರ ಹಾಗೂ ಚಿನ್ನದಿಂದ ತಯಾರಿಸಲಾದ ಆಭರಣಗಳು ಇದೀಗ ಭಾರಿ ಸುದ್ದಿ ಮಾಡಿವೆ. ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಇತ್ತೀಚೆಗೆ ಟ್ವಿಟರ್ ವೇದಿಕೆಯಲ್ಲಿ ಆಭರಣಗಳ ರಹಸ್ಯವನ್ನ ಬಹಿರಂಗಪಡಿಸಿದೆ. ಆಧ್ಯಾತ್ಮ ರಾಮಾಯಣ, ವಾಲ್ಮೀಕಿ ರಾಮಾಯಣ, ರಾಮಚರಿತ ಮಾನಸ ಮತ್ತು ಆಳವಂದರ ಸ್ತೋತ್ರಗಳನ್ನ ಪರಿಗಣಿಸಲಾಯಿತು. ಆ ನಂತರವೇ ಬಾಲರಾಮನನ್ನು ಅಲಂಕರಿಸಲು ಆಭರಣಗಳನ್ನು ತಯಾರಿಸಿದ್ದಾರೆ ಎಂದು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ತಿಳಿಸಿದೆ. ರಾಮಲಲ್ಲಾಗೆ ತೊಡಿಸಲು ಬನಾರಸಿ ಬಟ್ಟೆಗಳನ್ನ ಬಳಸಲಾಗಿದೆ. ಹಳದಿ ಧೋತಿ ಮತ್ತು ಅಂಗವಸ್ತ್ರವನ್ನ ವಿನ್ಯಾಸ ಮಾಡಲಾಯಿತು. ಈ ಅಂಗವಸ್ತ್ರಗಳ ಮೇಲೆ ಚಿನ್ನದ ಕಸೂರಿ ಕೆಲಸವಿದೆ. ಅದರ ಮೇಲೆ ಶಂಖ, ಪದ್ಮ, ಚಕ್ರ ಮತ್ತು ನವಿಲಿನ ಚಿತ್ರಗಳಿವೆ. ಇದನ್ನು ದೆಹಲಿ ಡಿಸೈನರ್ ಮನೀಶ್ ತ್ರಿಪಾಠಿ ವಿನ್ಯಾಸಗೊಳಿಸಿದ್ದಾರೆ. ಇನ್ನು ರಾಮಲಲ್ಲಾ ಕಿರೀಟ, ಮುಕುಟ್ ಎಂದು ಕರೆಯಲ್ಪಡುವ ರಾಮಲಲ್ಲಾ ಅವರ ಕಿರೀಟವನ್ನ ಹಳದಿ ಚಿನ್ನದಿಂದ ವಿನ್ಯಾಸಗೊಳಿಸಲಾಗಿದೆ. ಇದು ಸುಮಾರು 1.7 ಕಿಲೋಗಳಷ್ಟು ತೂಗುತ್ತದೆ. ಹಿಂಭಾಗದಲ್ಲಿರುವ 22 ಕ್ಯಾರೆಟ್ ಚಿನ್ನದ ಹಾಲು ಸುಮಾರು ಅರ್ಧ ಕಿಲೋ ತೂಗುತ್ತದೆ. 75 ಕ್ಯಾರೆಟ್ ವಜ್ರಗಳು, 135 ಕ್ಯಾರೆಟ್ ಜಾಂಬಿಯನ್ ಪಚ್ಚೆಗಳು ಮತ್ತು 232 ಕ್ಯಾರೆಟ್ ಮಾಣಿಕ್ಯಗಳಿಂದ ಅಲಂಕರಿಸಲಾಗಿದೆ. ಕಿರೀಟವನ್ನ 5.5 ವರ್ಷ ವಯಸ್ಸಿನ ಮಗುವಿಗೆ ವಿನ್ಯಾಸಗೊಳಿಸಲಾಗಿದೆ. ಗಮನಾರ್ಹವಾಗಿ ಕಿರೀಟದ ಮಧ್ಯದಲ್ಲಿರುವ ಸೂರ್ಯನು ಸೂರ್ಯವಂಶಿ ಲಾಂಛನವನ್ನ ಸಂಕೇತಿಸುತ್ತದೆ. ಇದು ರಾಮನ ವಂಶವನ್ನ ಸೂಚಿಸುತ್ತದೆ. ಇನ್ನು ರಾಮಲಲ್ಲಾ ತಿಲಕ, ಹಣೆಯ ತಿಲಕವನ್ನ ಆಧ್ಯಾತ್ಮಿಕತೆ ಮತ್ತು ಭಕ್ತರಿಗೆ ರಕ್ಷಣೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದನ್ನು ಸುಮಾರು 16 ಗ್ರಾಂ ಚಿನ್ನದಿಂದ ಮಾಡಲಾಗಿದೆ. 3 ಕ್ಯಾರೆಟ್ ನೈಸರ್ಗಿಕ ವಜ್ರವು, ಚಿಕ್ಕ ವಜ್ರಗಳು ಮತ್ತು ಸುಮಾರು 10 ಕ್ಯಾರೆಟ್ಗಳ ಬರ್ಮೀಸ್ ಮಾಣಿಕ್ಯಗಳಿಂದ ಆವೃತವಾಗಿದೆ. ಬೆಳಿಗ್ಗೆ ಸೂರ್ಯನ ಮೊದಲ ಕಿರಣವು ಆ ತಿಲಕದ ಮೇಲೆ ಬಿದ್ದಾಗ ಹೊಳೆಯುವ ರೀತಿಯಲ್ಲಿ ರತ್ನಗಳು ಬಳಸಲಾಗಿದೆ. ಇನ್ನು ರಾಮ್ಲಲ್ಲಾ ಕೈ ಬಿಡಿ ಭಾಗಗಳು. ಉಂಗುರಗಳ ವಿಷಯಕ್ಕೆ ಬಂದ್ರೆ ಬಲಗೈ ಉಂಗುರದಲ್ಲಿ 4 ಕ್ಯಾರೆಟ್ ವಜ್ರ, 33 ಕ್ಯಾರೆಟ್ ಪಚ್ಚೆ ಹಾಗೆಯೇ 65 ಗ್ರಾಂ ಚಿನ್ನ ಇದೆ. ಎಡಗೈ ವಜ್ರಗಳು ಮತ್ತು ಮಾಣಿಕ್ಯಗಳಿಂದ ಹೊದಿಸಲಾಗಿದೆ. 26 ಗ್ರಾಂ ಮಾಣಿಕ್ಯ ಉಂಗುರಗಳು ವಿನ್ಯಾಸಗೊಳಿಸಲಾಗಿದೆ. ಮಧ್ಯದಲ್ಲಿ ಬಳಸಲಾದ ಜಾಂಬಿಯನ್ ಪಚ್ಚೆಯು ಕಾಡಿನ ರೋಮಾಂಚಕ ಹಸಿರನ್ನ ಸಂಕೇತಿಸುತ್ತದೆ. ರಾಮ್ಲಲ್ಲಾ ನೆಕ್ಲೆಸ್, 500 ಗ್ರಾಂ ತೂಕದ ಚಿನ್ನದ ರೌಂಡ್ ನೆಕ್ಲೆಸ್, 50 ಕ್ಯಾರೆಟ್ ವಜ್ರಗಳು, 150 ಕ್ಯಾರೆಟ್ ಮಾಣಿಕ್ಯಗಳು, 380 ಕ್ಯಾರೆಟ್ ಪಚ್ಚೆಗಳನ್ನ ಒಳಗೊಂಡಿದೆ. ಇನ್ನು ಸೊಂಟದ ಡಾಬು, ರಾಮ್ಲಲ್ಲಾ ಸೊಂಟದ ಡಾಬು ಹಳದಿ ಚಿನ್ನದ ಕಮರ್ಬಂದ್ ಸುಮಾರು 0.75 ಕಿಲೋಗಳಷ್ಟು ತೂಗುತ್ತದೆ. 70 ಕ್ಯಾರೆಟ್ ವಜ್ರಗಳನ್ನ ಒಳಗೊಂಡಿದೆ. ಜೊತೆಗೆ ಸುಮಾರು 850 ಕ್ಯಾರೆಟ್ ಮಾಣಿಕ್ಯಗಳು, ಪಚ್ಚೆಗಳು ಮತ್ತು ಮುರಿಯಲಾಗದ ಶಕ್ತಿ, ಶಾಶ್ವತ ಸದ್ಗುಣಗಳು, ಧೈರ್ಯ, ಉತ್ಸಾಹ, ಬುದ್ಧಿವಂತಿಕೆ, ಶುದ್ಧತೆ ಮತ್ತು ಸೊಬಗುಗಳನ್ನ ಅದು ಸಂಕೇತಿಸುತ್ತದೆ. ರಾಮ್ಲಲ್ಲಾ ಕೈ ಕಡಗ, ರಾಮ್ಲಲ್ಲಾ ಕೈಗೆ ಕಡಗ 850 ಗ್ರಾಂ ಚಿನ್ನದಿಂದ ತಯಾರಿಸಲಾಗಿದೆ. ಈ ಕಡಗದಲ್ಲಿ 100 ಕ್ಯಾರೆಟ್ ವಜ್ರಗಳು, 320 ಮಾಣಿಕ್ಯ ಮತ್ತು ಪಚ್ಚೆಗಳನ್ನ ಹೊಂದಿದೆ. ವಜ್ರಗಳು ಮತ್ತು ಮಾಣಿಕ್ಯಗಳಿಂದ ಅಲಂಕರಿಸಲ್ಪಟ್ಟ ಪಗ್ ಕೋಡ ಕೂಡ ಒಂದು ಸೊಗಸಾದ ಕಾಲುಂಗರ 400 ಗ್ರಾಂಗಳಷ್ಟು ಸೂಕ್ಷ್ಮವಾದ ವೈಭವದಿಂದ ಪಾದವನ್ನು ಅಲಂಕರಿಸುತ್ತದೆ. ಅದರ ಒಡನಾಡಿ ಪಾಯಲ್ ಶುದ್ಧ 22 ಕ್ಯಾರೆಟ್ ಚಿನ್ನದಿಂದ ರಚಿಸಲಾಗಿದೆ. ಅರ್ಧ ಕಿಲೋಗ್ರಾಂಗಳಷ್ಟು ತೂಗುತ್ತದೆ. ಇದು ಅದರ ಶ್ರೀಮಂತ ಸೌಂದರ್ಯಕ್ಕೆ ಸಾಕ್ಷಿಯಾಗಿದೆ. ಇನ್ನು ಪ್ರತಿಯೊಂದನ್ನ ಸೂಕ್ಷ್ಮವಾಗಿ ವಿನ್ಯಾಸಗೊಳಿಸಲಾದ ತುಣುಕು ಶ್ರೀರಾಮನಿಗೆ ಸಂಬಂಧಿಸಿದಂತೆ ಆಳವಾದ ಸಂಪತ್ತು ಮತ್ತು ದೈವಿಕ ಅನುಗ್ರಹವನ್ನ ಪ್ರತಿಬಿಂಬಿಸುತ್ತದೆ. ಬಾಲರಾಮನ ಒಟ್ಟು ಆಭರಣಕ್ಕೆ ಸಂಬಂಧಿಸಿದಂತೆ ಹಣೆಗೆ ಚಿನ್ನದ ತಿಲಕ, ಪಚ್ಚೆಯ ಉಂಗುರ, ಹಾರ, ಕಿರೀಟ, ಬಳೆ ಸೇರಿದಂತೆ ಎಲ್ಲಾ ಆಭರಣಗಳು 18,567 ವಜ್ರಗಳು, 2,984 ಮಾಣಿಕ್ಯಗಳು, 615 ಪಚ್ಚೆಗಳು ಮತ್ತು 439 ಪಾಲಿಶ್ ಮಾಡದ ವಜ್ರಗಳನ್ನು ಒಳಗೊಂಡಿವೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.